Sports Kannada ವತಿಯಿಂದ ಕ್ರೀಡಾ ಗೌರವ ಪುರಸ್ಕಾರವನ್ನು ಕ್ರಿಕೆಟ್ ಕ್ಷೇತ್ರದಲ್ಲಿ ಅತ್ಯುತ್ತಮ ಕೊಡುಗೆ ನೀಡಿದ ಸಾಧಕರಿಗೆ ನೀಡಲಾಗುತ್ತದೆ. ಅಂತಹ ಸಾಧಕರನ್ನು ಗೌರವಿಸಬೇಕು ಮತ್ತು ಅವರ ಗಣನೀಯ ಕೊಡುಗೆಯನ್ನು ಗುರುತಿಸಬೇಕಾಗಿದೆ. ಹಳೆಯ ಪ್ರತಿಭೆಗಳನ್ನು, ಕ್ರೀಡಾ ಪೋಷಕರನ್ನು ಗುರುತಿಸಬೇಕು ಎನ್ನುವ ನಿಟ್ಟಿನಲ್ಲಿ ಅಬ್ಜಾರಣ್ಯ ಕ್ರಿಕೆಟರ್ಸ್ ಉಡುಪಿ ಎಂಬ ತಂಡವನ್ನು ಕಟ್ಟಿ ಬೆಳೆಸಿದ ಮಹಾನ್ ಕ್ರೀಡಾ ಪ್ರೋತ್ಸಾಹಕರಾದ ಶ್ರೀಯುತ ಲಾತವ್ಯ ಆಚಾರ್ಯ ಇವರನ್ನು Sports Kannada ಇಂದು ಗುರುತಿಸಿ ಗೌರವಿಸುತ್ತಿದೆ. ಈ ಸಂದರ್ಭ ನಮ್ಮ ಜೊತೆ ಉಪಸ್ಥಿತರಿರುವವರು ಹಿರಿಯ ಕ್ರೀಡಾ ಬರಹಗಾರರು ಆಗಿದ್ದಂತಹ ಅಶೋಕ್ ಬಾಳಿಗ ಉಡುಪಿ, ಮಾಜಿ ಹಿರಿಯ ಪತ್ರಕರ್ತರು. ಅದೇ ರೀತಿ MGM ಕಾಲೇಜಿನ ಮಾಜಿ ಕ್ರಿಕೆಟ್ ತಂಡದ ನಾಯಕ ಸುಂದರ್ ರಾಜ್, ಜಗದೀಶ್ ಕಾಮತ್ ಸಲ್ಫಾ ಕಟಪಾಡಿ ತಂಡದ ಹಿರಿಯ ಆಟಗಾರರು, ಲತೇಂದ್ರ ಮಾರ್ಪಳ್ಳಿ ಹಿರಿಯ ಕ್ರೀಡಾಪಟು, ಕ್ರೀಡಾ ತರಬೇತುದಾರರು ಕೂಡ. ಅದೇ ರೀತಿ ಕೋಟ ರಾಮಕೃಷ್ಣ ಆಚಾರ್ಯ CEO sports Kannada ಮತ್ತು ಭಾಸ್ಕರ್ ಆಚಾರ್ಯ ಗುಂಡಿಬೈಲು ಸ್ಪಾರ್ಕ್ ಉಡುಪಿ ತಂಡದ ಹಿರಿಯ ಆಟಗಾರರು. ಸೊ ಇವರೆಲ್ಲರೂ ಸೇರಿ ಈ ಗೌರವ ಪುರಸ್ಕಾರವನ್ನು ಶ್ರೀಯುತ ಲಾತವ್ಯ ಆಚಾರ್ಯ ಇವರಿಗೆ ಕೊಡಮಾಡಬೇಕು. ಸರ್, ಕ್ರಿಕೆಟ್ ಮೇಲೆ ನಿಮ್ಮ ಪ್ರೀತಿ ಅಭಿಮಾನ ಇದೇ ರೀತಿ ಸದಾಕಾಲ ಇರಲಿ.